Amthi ಗೆಳೆಯರ ಬಳಗ ಇವರ ಆಶ್ರಯದಲ್ಲಿ ನಡೆಯುತ್ತಿರುವಂತಹ ಮೊದಲ ಜಿಲ್ಲಾ ಮಟ್ಟದ ಪಂದ್ಯಾಕೂಟ ಇದೀಗ ಸಾಗಿ ಬರ್ತಾ ಇದೆ. ಮಣಿಕಂಠ ಪ್ರೊವಿಷನ್ ಸ್ಟೋರ್ಸ್ ಪ್ರಥಮ ಅಂಕವನ್ನು ಸಂಪಾದಿಸಿಕೊಂಡಿದೆ. ಯೂತ್ ಸ್ಪೈಕರ್ಸ್ ಮೂಡಿಗೆರೆ ವಿರುದ್ಧವಾಗಿ ಖಾತೆಯನ್ನು ಆರಂಭ ಮಾಡಿಕೊಂಡು, Karnataka ಬ್ಯಾಂಕ್ನಿಂದ ಖಾತೆ ಆರಂಭ ಮಾಡಿಕೊಂಡು ಒನ್ ಜೀರೋ.
ಒಂದು ಗ್ರಾಮೀಣ ಭಾಗದಲ್ಲಿ ಒಂದು ಒಳ್ಳೆಯ ರೀತಿಯ ವಾಲಿಬಾಲ್ ಪಂದ್ಯಾಟವನ್ನು ಈ ಊರಿನ ಯುವಕರು ನೆರವೇರಿಸಿದ್ದಾರೆ. ಅವರಿಗೆ ಈ ಊರಿನ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರ ಕ್ರೀಡಾಭಿಮಾನಿಗಳ ಸಹಾಯದಿಂದ ಈ ಒಂದು ಟೂರ್ನಮೆಂಟನ್ನು ಆಯೋಜನೆ ಮಾಡುವಂಥ ಒಂದು ದೊಡ್ಡ ಕಾರ್ಯಕ್ಕೆ ಕೈ ಹಾಕಿದ್ದಾರೆ. ಅವರ ಈ ಒಂದು ಕಾರ್ಯಕ್ಕೆ ಯಶಸ್ವಿ ಸಿಗಲಿ, ಒಳ್ಳೆಯ ಟೂರ್ನಮೆಂಟಾಗಿ ಮೂಡಿ ಬರಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸ್ತಾ, ಅದೇ ರೀತಿ ನನಗೆ ಮತ್ತು ನನ್ನ ವಿದ್ಯಾರ್ಥಿಯಾಗಿರುವಂಥ ಸುದಿನ ಇವರಿಗೆ ಇಲ್ಲಿ ಕರೆಸಿ ನಮಗೆ ಸನ್ಮಾನ ಮಾಡಿದ್ದಾರೆ. ಅವ ಅವರಿಗೆ ಅವರಿಗೆ ನಮಗಿಬ್ಬರಿಗೂ ಕೂಡ ಸನ್ಮಾನ ಮಾಡಿದ್ದಕ್ಕೆ ಅವರಿಗೆ ವಿಶೇಷವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತಾ, ಇನ್ನು ಮುಂದಿನ ದಿವಸಗಳಲ್ಲಿ ಕೂಡ ಇನ್ನೂ ಬೇರೆ ಬೇರೆ ಹೊಸ ಹುಡುಗರನ್ನು ಈ ಭಾಗದಲ್ಲಿರುವಂಥ ವಾಲಿಬಾಲ್ನ ಯುವಕರನ್ನು ಇರ್ಬೋದು, ಕ್ರೀಡೆಯಲ್ಲಿ ಸಾಧನೆ ಮಾಡಿದಂಥವ್ರನ್ನ ಗುರುತಿಸುವಂಥ ಕಾರ್ಯಕ್ರಮವನ್ನು ಈ Amthiಯ ಹುಡುಗರು ಮಾಡಲಿ. ಅವರಿಗೆ ಇನ್ನೂ ಹೆಚ್ಚಿನ ಮಟ್ಟಿನ ಪಂದ್ಯಾಟಗಳನ್ನು ನಡೆಸುವಂಥ ಶಕ್ತಿಯನ್ನು ದೇವರು ಅನುಗ್ರಹಿಸಲಿ ಅಂತೇಳಿ ದೇವರ ಹತ್ರ ಪ್ರಾರ್ಥನೆ ಮಾಡ್ತಾ ಅವರ ಈ ಪಂದ್ಯಾಟಕ್ಕೆ ಶುಭಾಶಯವನ್ನು ಕೋರ್ತಾ ಇದ್ದೇನೆ.
ಸರ್, ನಿಮ್ಮದೇ ಶಿಷ್ಯರು ಇಲ್ಲಿ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ, ನಿಮ್ಗೆ ಹೇಗೆ ಅನಿಸುತ್ತೆ ಸರ್?
ಭಾಳ ಸಂತೋಷ ಆಗ್ತಿದೆ. ಬಹುಶಃ ನಾನು ಈ ಊರಿಗೆ ಬಂದು ಇಪ್ಪತ್ತು ವರ್ಷ ಆಯಿತು. ಈ ಊರಿನ ಸುತ್ತಮುತ್ತಲಲ್ಲೆಲ್ಲ ನನ್ನ ವಿದ್ಯಾರ್ಥಿಗಳಿಗೆ ವಾಲಿಬಾಲ್ ಆಡ್ತಾರೆ. ವಿಶೇಷವಾಗಿ ಸುದಿನ ಇರ್ಬೋದು, ಮಾಗುಂಡಿಯ ಮೋಣು ಇರ್ಬೋದು, ಆದಿತ್ಯ ಜಕ್ಕಣಕ್ಕೆ ಇರ್ಬೋದು, ಅದೇ ರೀತಿಯ Amthiಯ ಆಶಿಕ್ ಮತ್ತು ಈ ಸುತ್ತಮುತ್ತಲಿನ ನಮ್ಮ ಚಿಕ್ಕಮಗಳೂರು, ಬಾಳೂರು, ಶೃಂಗೇರಿ ಎಲ್ಲ ಹುಡುಗರಿಗೆ ವಾಲಿಬಾಲ್ ಒಂದು ಭಾಳ ಯಶಸ್ವಿಯಾಗಿ ನಡೀತಾ ಇದೆ. ಈ ವಿಶೇಷವಾಗಿ ಮಾಗುಂಡಿಯ ಸುತ್ತಮುತ್ತಲಿನ ಎಲ್ಲ ಕಡೆಗಳಲ್ಲಿ ವಾಲಿಬಾಲ್ ಅತ್ಯಂತ ಹೆಚ್ಚಿನ ಕಡೆ ಆಡ್ತಾ ಇದ್ದಾರೆ. ಎಲ್ಲ ಎಲ್ಲ ಕಡೆಗಳಲ್ಲಿಯೂ ನಮ್ಮ ವಿದ್ಯಾರ್ಥಿಗಳು ಆಡ್ತಾ ಇರುವಂಥದ್ದು ಹೆಮ್ಮೆ. ಅದೇ ರೀತಿ ಇಂಥ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲರ ಸಹಕಾರದೊಂದಿಗೆ ನಮ್ಮ ವಿದ್ಯಾರ್ಥಿಗಳು ಒಂದು ವಾಲಿಬಾಲ್ ಪಂದ್ಯಾಟವನ್ನು ನೆರವೇರಿಸುವ ಮಟ್ಟಿಗೆ ಬೆಳೆದಿದ್ದಾರೆ. ಇನ್ನು ಮುಂದಿನ ದಿವಸಗಳಲ್ಲಿ ಇದಕ್ಕಿಂತ ಒಳ್ಳೆಯ ಮಟ್ಟದ ವಾಲಿಬಾಲ್ ಪಂದ್ಯಾಟವನ್ನು ಈ ಈ ಒಂದು ಭಾಗದಲ್ಲಿ ಮಾಡುವಂಥ ಶಕ್ತಿಯನ್ನು ಮತ್ತು ಎಲ್ಲರ ಒಂದು ಅವರಿಗೆ ಅವರೊಂದು ಎಲ್ಲರೂ ಅವರಿಗೆ ಒಂದು ಸಹಕಾರವನ್ನು ನೀಡಲಿ ಅಂತೇಳಿ ಅವರ ಹತ್ರ ಅವರಿಗೆ ನಾನು ಶುಭವನ್ನು.
ಒಂದು ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದಾರೆ. ಅದರಲ್ಲೂ ಈ ದಿನ ನನಗೆ ಅವಿಸ್ಮರಣೀಯ ದಿನ. ಯಾಕಂತೇಳಿದರೆ ನನ್ನ ಪೂಜ್ಯ ಗುರುಗಳು ವೆಂಕಟೇಶ್ ಭಟ್ ಸರ್ ಅವ್ರ ಜೊತೆ ನನ್ನ ಕೂರಿಸಿ ಸನ್ಮಾನ ಮಾಡಿದ್ದಾರೆ. ಇದು ನನ್ನ ಜೀವನದಲ್ಲಿ ಮರೆಯಲಾಗದ ಕ್ಷಣ. ತುಂಬ ಮನಸ್ಸಿಗೆ ತುಂಬ ಖುಷಿ ನೀಡ್ತಾ ಇದೆ. ಯಾಕಂದರೆ ಈ ಕ್ಷಣ ಎಲ್ಲರಿಗೂ ಸಿಗೋದಿಲ್ಲ, ತುಂಬ ಕಮ್ಮಿ. ಅಂಥದ್ರಲ್ಲಿ ನನಗೆ ಸಿಕ್ಕಿದೆ ಅಂತೇಳಿದರೆ ನನ್ನ ಜೀವನದಲ್ಲಿ ಅದೇನೋ ಒಂದು ಹೊಸತನವನ್ನು ನಾನು ಸಾಧಿಸಿದಂಥ ಅನುಭವ ಆಗ್ತಿದೆ ನನಗೆ. ಇನ್ನೊಂದು ಈ ಟೂರ್ನಮೆಂಟ್ ಬಗ್ಗೆ ಹೇಳಬೇಕಂದ್ರೆ ತುಂಬ ಕಷ್ಟಪಟ್ಟಿದ್ದಾರೆ. ಒಂದು ಹದಿನೈದು ದಿನದಿಂದ ತುಂಬ ಶ್ರಮಪಟ್ಟು ಇಂಥ ಒಂದು ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದಾರೆ. ಈ ರೀತಿಯ ಕ್ರೀಡಾಕೂಟ ಇದು ಎಲ್ಲರಿಗೂ ಸ್ಫೂರ್ತಿ ಆಗಬೇಕು. ಪ್ರತಿಯೊಂದು ಹಳ್ಳಿಯಲ್ಲಿ ಈ ರೀತಿಯ ಒಂದು ವಾರಕ್ಕೊಂದು ಕ್ರೀಡಾಕೂಟ ಪ್ರತಿಯೊಂದು ಥ್ರೂಔಟ್ ಇಯರ್ ಎಂಗೇಜ್ ಮಾಡಿದರೆ ನಮ್ಮ ಈ ಚಿಕ್ಕಮಗಳೂರಿನ ಹಳ್ಳಿ ಪ್ರದೇಶದಲ್ಲಿರುವಂಥ ಪ್ರತಿಭೆಗಳು ಮೇಲೆ ಬರಲಿಕ್ಕೆ ತುಂಬ ಸಹಾಯ ಆಗ್ತದೆ. ಇದನ್ನು ಹೀಗೆ ಮುಂದುವರ್ಸ್ಕೊಂಡು ಹೋಗಲಿ. ಎಲ್ಲರಿಗೂ ಇವರಿಗಂತೂ ಆ ದೇವರು ತುಂಬ ಅನುಗ್ರಹನ ಒದಗಿಸಿಕೊಡಲಿ ಮಾಡುವಂಥದ್ದು ನೆಕ್ಸ್ಟ್ ಇಯರ್ಗೂ. ಹಾಗೆ ಎಲ್ಲ ಕಡೆಯೂ ಮಾಡುವಂಥ ಮನಸ್ಥಿತಿ ಜನಗಳಿಗೆ ಬರುವಂತಾಗಲಿ ಅಂತೇಳಿ ನಾನು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಂಡು.
ವೆಂಕಟೇಶ್ ಸರ್ ನಮ್ಮ Amthi ಗೆಳೆಯರ ಬಳಗ ಸಿದ್ಧತೆಯನ್ನು ಮಾಡಿಕೊಂಡವರಿದ್ದಾರೆ. ದಯವಿಟ್ಟು ಎಲ್ಲ ಸಂಘಟಕರು ಅಂಕಣದ ಒಳಭಾಗಕ್ಕೆ ಧಾವಿಸಿಕೊಂಡು ಬನ್ನಿ. ಅಲ್ಲಿ ಚೇರ್ನ ವ್ಯವಸ್ಥೆಯನ್ನು ಮಾಡಿಕೊಳ್ಳಬೇಕಾಗಿದೆ. ಆಶೀಕ್ ಎಲ್ಲಿದ್ದೀರಾ?
ನಮ್ಮ ಹುಡುಗರು ಇಷ್ಟು ಒಳ್ಳೆ ಮಟ್ಟದಲ್ಲಿ ಮಾಡಿದ್ದಾರೆ ಅಂದರೆ ಭಾರಿ ಖುಷಿ ಪಡಬೇಕಾಗಿದೆ. ನಮ್ಮ ಇದಕ್ಕೆಲ್ಲ ಹೆಚ್ಚಿನ ಕ ವೆಂಕಟೇಶ ಮಾಸ್ಟರ್, ನಮ್ಮ ಮಾಗುಂಡಿಯ ಪಿ ಟಿ ಮಾಸ್ಟರ್ ಇದಕ್ಕೆ ಹೆಚ್ಚಿನ ಕಾರಣ ಅಂತ ಹೇಳ್ಬೋದು. ಎಲ್ಲ ವಿದ್ಯಾರ್ಥಿಗಳಿಗೆ ಇಲ್ಲಿಗೆ ವಾಲಿಬಾಲ್ ತೋರಿಸ್ಕೊಟ್ಟಿದ್ದೆ ನಮ್ಮ ವೆಂಕಟೇಶ್ ಭಟ್ರು ಅಂತ ಹೇಳ್ಬೋದು. ವಾಲಿಬಾಲ್ ಅನ್ನೋದೇ ಇರಲಿಲ್ಲ ನಮ್ಮ ಮಾಗುಂಡಿ ಏರಿಯಾ, ಬ ಹೊಯ್ಗೆರೆ ಈ ಸುತ್ತಮುತ್ತ ಏರಿಯಾದಲ್ಲಿ ಎಲ್ಲೂ ಸಹಿತ ವಾಲಿಬಾಲ್ ಇರಲಿಲ್ಲ. ಇವರು ಬಂದ ಮೇಲೆ ವಾಲಿಬಾಲ್ ಅನ್ನೋದಂತೂ ತುಂಬ ರೋಚಕವಾಗಿ ಬೆಳೀತು. ಇದಕ್ಕೆ ಖುಷಿ ಪಡ್ತಾ ಅವರು ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳೀಲಿ ಅಂತ ಹೇಳಿ ಹಳ್ಳಿಗಾಡಲ್ಲಿ ಬೆಳೆದು ಒಳ್ಳೆಯದಾಗಲಿ ಅಂತ ಹೇಳಿ ನಾನು ಹಾರೈಸ್ತೀನಿ. ನಮಸ್ತೆ.
ವಾಲಿಬಾಲ್ ಪಂದ್ಯಾವಳಿ ನಾವು ಎರಡನೇ ವರ್ಷದಿಂದ ಮಾಡ್ತಿದ್ದೀವಿ. ಈ ವರ್ಷ ಅದ್ಧೂರಿಯಾಗಿ ಮಾಡಿ ಎಲ್ಲರಿಗೂ ಒಂದು ನಾನ್ನೂರು ಐನೂರು ಜನಕ್ಕೆ ಊಟದ ವ್ಯವಸ್ಥೆ, ಒನಲ್ ಬೆಳಕಿಂದ ಒಂದು ಆಟ ಒಂದು ಮಾಡ್ಬೇಕಂತೇಳಿ ಮಾಡ್ತಿದ್ದೀವಿ.
ಎಸ್, ಗಮನಿಸಿಕೊಳ್ಳಿ ಕ್ರೀಡಾಭಿಮಾನಿಗಳೇ, ಒಂದು ಟಿವಿಎಸ್ ಜಸ್ಟಿಸ್ ನ
ಇದು ಎರಡನೇ ವರ್ಷದ್ದು,
ಬೈಕ್ ಕೀ ಕಳೆದೋಗಿದೆ.
ಎರಡನೇ ವರ್ಷ
ಎರಡನೇ ವರ್ಷದವರು.
ಸ್ಕೂಟರಿಯ ಸ್ಕೂಟಿಯ ಬೈಕ್ ಕೀ ಕಳೆದೋಗಿದೆ.
ಹೇಗೆ ಅನ್ಸುತ್ತೆ ಈಗ ಗ್ರಾಮೀಣ ಭಾಗದಲ್ಲಿ ಕ್ರೀಡಾಕೂಟ ನಡೆಸ್ತಿದ್ದೀರಿ,
ದಯವಿಟ್ಟು ಸಿಕ್ಕಿದವರು ತಂದುಕೊಡಬೇಕಾಗಿದೆ.
ಹೌದು,
ನಿಮಗೆ ಹೇಗೆ ಹೇಗೆ ಅನ್ಸುತ್ತೆ?
ತಂದುಕೊಟ್ಟು
ಪರವಾಗಿಲ್ಲ.
ಜನಗಳ ಬೆಂಬಲ ಹೇಗಿದೆ?
ಮಾನವೀಯತೆಯನ್ನು ಮೆರೆಯಬೇಕಾಗಿದೆ.
ನಮ್ಮಲ್ಲಿ ಪ್ರತಿಯೊಬ್ಬರು ಸಹ ನಮ್ಮ ಊರಿನ, ನಮ್ಮ ಗ್ರಾಮದ, ಆದೋಣಿ ಗ್ರಾಮದ ಮತ್ತು ಅಕ್ಕಪಕ್ಕದ ಗ್ರಾಮದವರು ಎಲ್ಲರೂ ಸಹ ನಮ್ಮ ಕೈಯನ್ನು ಜೋಡಿಸಿದ್ದಾರೆ.
ನಮ್ಮೂರಿನಲ್ಲಿ ಈವರೆಗೆ ಬ್ಯಾಂಕ್ ಕಳ್ಳತನವಾಗಿಲ್ಲ, ಮನೆಯ ಕಳ್ಳತನವಾಗಿಲ್ಲ, ಅಕ್ಕಪಕ್ಕದ ಮನೆಯರ ಯಾವುದೇ ವಸ್ತುಗಳು ಕಳ್ಳತನವಾಗಿಲ್ಲ.
ಪ್ರತಿ ಮನೆ ಪ್ರತಿ ಮನೆಗೆ ಹೋದರೂ ಸಹ ನಮಗೆ ಅಲ್ಪ ಸ್ವಲ್ಪ ದುಡ್ಡನ್ನು ಕೊಟ್ಟು ಟ್ರೋಫಿಗಾಗಲಿ ಯಾವುದಕ್ಕಾಗಲಿ ಎಲ್ಲದಕ್ಕೂ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ.
ಆದರೆ ಇಂದು ನಮ್ಮೂರಿನಲ್ಲಿ ಬೈಕ್ನ ಕೀ ಕಳೆದುಕೊಂಡಿದ್ದಾರೆ.
ಯುವ ಪ್ರತಿಭೆಗಳನ್ನ ಬೆಳೆಸ್ತಾ ಇದ್ದೀರಿ ಈ
ಆ ನಿಟ್ಟಿನಲ್ಲಿ ದಯವಿಟ್ಟು ತಂದುಕೊಟ್ಟು
ಬೆಳೆಸಿದ್ದೀವಿ ನಾವು.
ಗ್ರಾಮದಲ್ಲಿ ಎಲ್ಲ
ಮಾನವೀಯತೆಯನ್ನು
ಹೌದೌದು,
ಸೇರಿ, ಎಲ್ಲರೂ
ಮೆರೆಯುವಂತೆ
ಕರೆಕ್ಟ್.
ಈ ಗ್ರಾಮಸ್ಥರು ಎಲ್ಲರೂ ಸೇರಿ ಹೌದಲ್ಲ?
ತಮ್ಮಲ್ಲಿ ಕೇಳಿಕೊಂಡವರಿದ್ದೇವೆ.
ತುಂಬ ಚೆನ್ನಾಗಿ ಬರ್ತಾ ಇದೆ. ಮತ್ತು ನಮ್ಮ ಅರುಣೇಂದ್ರ ಅಣ್ಣವರು ಅವರು ತುಂಬ ಹುಮ್ಮಸ್ಸು ಕೊಡ್ತಾ ಇದ್ದಾರೆ, ಎಲ್ಲದಕ್ಕೂ ತುಂಬ ಸಹಕಾರನೂ ಕೊಟ್ಟಿದ್ದಾರೆ. ಹಾಗೆ ನಾವು ಶಾಮಿಯಾನ ತಸಲಿಯವರು ನಾವು ಕೂಡ ಅವರಿಗೆಲ್ಲ ಸೇರಿಕೊಂಡು ಸಹಕಾರ ಕೊಡ್ತಾ ಇದ್ದೀವಿ. ಇನ್ನು ಮುಂದೆನೂ ಇದೇ ರೀತಿ ಅದ್ಧೂರಿಯಾಗಿ ಆಗಬೇಕಂತ ನಮ್ಮದು ಅನಿಸಿಕೆ, ಅದೇ ರೀತಿ ನಡಿಬೇಕಂತೇಳಿ.
ಎಸ್, ಬಲಿಷ್ಠವಾದ ಹೊಡೆತ, ಮುಖದಲ್ಲಿ ಮೂಡುತ್ತಿರುವ ಮೀಸೆ, ಈತನಿಗೂ ವಾಲಿಬಾಲ್ ಆಡುವ ಆಸೆ.
ಪರವಾಗಿಲ್ಲ, ಹುಡುಗರೆಲ್ಲ ತುಂಬ ಜೋರಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಾಗಿ ನಡೀತಾ ಇದೆ.
ಮುಂಬರುವ ಮೂರು.
ಆಗಮಿಸಿದ್ದಾರೆ. ಅವರಿಗೂ ನಾವು ಸ್ವಾಗತವನ್ನು ಬಯಸ್ತೇನೆ.
ಎಸ್, ಸ್ಮ್ಯಾಶ್.
ಎರಡನೇ, ಈ ಒಂದು ಕಾರ್ಯಕ್ರಮ ಈ ಒಂದು ಕುಗ್ರಾಮದಲ್ಲಿ ನಡೀತಿರುವಂಥದ್ದು ನಮ್ಮ
ಇದು ತರವಲ್ಲದ ಹೊಡೆತ. ಜಾಳಿಗೆಯಲ್ಲಿ ಆತ್ಮಹತ್ಯೆಗೆ ಶರಣಾದ ವಾಲಿಬಾಲ್ ಚೆಂಡು. ಎಸ್, ತುರ್ತು ಸಭೆಯನ್ನ ಆಹ್ವಾನಿಸಿಕೊಂಡಿರುವಂತಹ ಜಾಲಿ ಫ್ರೆಂಡ್ಸ್
ಭಾರಿ ಒಂದು ಹೆಮ್ಮೆಯ ವಿಚಾರ. ಹಾಗೂ ಶಫಿ ಕೂಡ ನಮ್ಮ ಸಾಲಿ ಅಂದರೆ ಅದು ತಸ ತಸಲಿಯ ತಸಲಿ ಸ್ವಾಮಿಯನ್ನ ಅವರು ಕೂಡ ಭಾಳ ಸಹಕಾರ ಮಾಡಿದ್ದಾರೆ.
ಆಟದ ವೈಖರಿಯಲ್ಲಿ ಬದಲಾವಣೆಯನ್ನು ಕಂಡುಕೊಳ್ಳಲೇಬೇಕು, ಮುಂದಿನ ಹಂತಕ್ಕೆ ಪ್ರವೇಶವನ್ನು ಕಂಡುಕೊಳ್ಳಲೇಬೇಕು. ನಾಲ್ಕು ಕಪ್ಪುಗಳಲ್ಲಿ ಒಂದನ್ನಾದರೂ ಎತ್ತಿಕೊಂಡು ಮನೆಗೆ ಹೋಗಲೇಬೇಕು ಎಂಬತಕ್ಕ ನಿರೀಕ್ಷೆಯಲ್ಲಿ ನಡುರಾತ್ರಿಯಲ್ಲಿ ನಿದ್ರೆಯನ್ನು ಬಿಟ್ಟುಕೊಂಡು ವಾಲಿಬಾಲ್ ಅಂಕಣಕ್ಕೆ ಪ್ರವೇಶವನ್ನು ಮಾಡಿಕೊಂಡಿರುವಂತಹ ಕನಸಿನ
ಅವರು ಆತ್ಮವಿಶ್ವಾಸದಿಂದ ಹೇಳಿದ್ದಾರೆ, ಏನಾದರೂ ಹಣ ಕಡಿಮೆ ಆದಲ್ಲಿ ಸಂಪೂರ್ಣ ನಾವು ಸಹಕಾರ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಅದು ನಮಗೆ
ಅರ್ಜುನ್ ಗೆಳೆಯರ ಬಳಗ ರಾಷ್ಟ್ರದಲ್ಲಿ
ಯುವ ತರುಣರು.
ಈ ಕೂಡ್ಲಿ ಗ್ರಾಮ ಆದೋಣಿ ಕೂಡ್ಲಿ ವಾಸಿ ಆದೋಣಿ ಗ್ರಾಮದವರಿಗೆ ನಮಗೆ ಒಂದು ಹೆಮ್ಮೆ ವಿಚಾರ ಅಂತ ಕೂಡ ಹೇಳ್ತೇವೆ.
ನಡೆಯುತ್ತಿರುವಂತಹ ಮೊದಲ ಜಿಲ್ಲಾ ಮಟ್ಟದ ಪಂದ್ಯಾಕೂಟ ಇದೀಗ ಸಾಗಿ ಬರ್ತಾ ಇದೆ.
ಅದರಲ್ಲೂ ಸ ಶಫಿ ಅವರಿಗೆ ಕೂಡ್ಲಿ ಶಫಿ ಅಂತಲೇ ಹೇಳ್ತಾರೆ.
ಮಣಿಕಂಠ ಪ್ರೊವಿಷನ್ ಸ್ಟೋರ್ಸ್
ಮಾಗುಂಡಿಲಿದ್ದರೂ ಕೂಡ ಕೂಡ್ಲಿ ಶಫಿ
ಆರು ಒಂದರ ಮೇಲೆ
ಪ್ರಥಮ ಅಂಕವನ್ನು
ಅಂತ ಹೇಳ್ತಾರೆ.
ಟೈಮ್ ಔಟ್ ನ ಪರಿಚಯಿಸಿಕೊಂಡು.
ಸಂಪಾದಿಸಿಕೊಂಡಿದೆ.